ಹಾಯ್ ಹಲೋ ಸ್ನೇಹಿತರೆ, welcome back to Shubha channel. ಈ ಸಾರಿ ಬಂದಿರುವಂತಹ ಚೈತ್ರ ಹುಣ್ಣಿಮೆ ಎಷ್ಟು ಗಂಟೆಗೆ ಪ್ರಾರಂಭ ಆಗುತ್ತೆ, ಹಾಗೆಯೇ ಎಷ್ಟು ಗಂಟೆಗೆ ಮುಕ್ತಾಯ ಆಗುತ್ತೆ, ಆ ದಿನದ ಆಚರಣೆ ಏನು, ಹಾಗೆಯೇ ವಾರಾಹಿ ದೇವಿಯ ಮಂತ್ರವನ್ನು, ವಾರಾಹಿ ಅಮ್ಮನ ಮಂತ್ರವನ್ನು ನಾವು ಇಪ್ಪತ್ತೊಂದು ಸಾರಿ ಹೇಳ್ಕೊಂಡು ಈ ಒಂದು ವಸ್ತುವನ್ನು ನಾವು ದೇವರ ಮನೆಯಲ್ಲಿ ಇಡೋದ್ರಿಂದ ನಮಗೆ ಯಾವುದೇ ಕಾರಣಕ್ಕೂ ನಮಗೆ ಧಾನ್ಯದ ಕೊರತೆ ಆಗದೆ ಮಹಾಲಕ್ಷ್ಮಿ ನಮ್ಮ ಮನೆಯಲ್ಲಿ ಶಾಶ್ವತವಾಗಿ ನೆಲೆಯೂರ್ತಾಳೆ. ಹಾಗಾಗಿ ನಾವು ಇದನ್ನು ಕೂಡ ಯಾವ ಸಮಯದಲ್ಲಿ ಮಾಡ್ಕೊಬೇಕು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ಚೈತ್ರ ಪೌರ್ಣಿಮೆ ಏಪ್ರಿಲ್ ಇಪ್ಪತ್ತ್ ಮೂರನೇ ತಾರೀಕು ನಮಗೆ ಬೆಳಗಿನ ಜಾವ ಮೂರು ಗಂಟೆ ಇಪ್ಪತ್ತೈದು ನಿಮಿಷಕ್ಕೆ ಪ್ರಾರಂಭ ಆಗುತ್ತೆ. ಹಾಗೆಯೇ ಏಪ್ರಿಲ್ ಇಪ್ಪತ್ತ್ನಾಲ್ಕನೇ ತಾರೀಕು ಬೆಳಗಿನ ಜಾವ ನಮಗೆ ಐದು ಗಂಟೆ ಹದಿನೆಂಟು ನಿಮಿಷಕ್ಕೆ ಮುಕ್ತಾಯ ಆಗುತ್ತೆ. ಹಾಗಾಗಿ ನಾವು ಪೂಜೆ ಮಾಡ್ಕೊಳ್ಳುವುದು ಹಾಗೆಯೇ ಪೌರ್ಣಿಮೆಯನ್ನು ಆಚರಣೆ ಮಾಡಬೇಕಾಗಿರೋದು ನಾವು ಇಪ್ಪತ್ತ್ ಮೂರನೇ ತಾರೀಕು ಆಚರಣೆ ಮಾಡಬೇಕಾಗತ್ತೆ. ಇನ್ನು ಪೌರ್ಣಿಮೆ ಇರೋದ್ರಿಂದ ನಾವು ಆ ದಿನ ನದಿಗಳಲ್ಲಿ ಸ್ನಾನ ಮಾಡಿದ್ರೆ ತುಂಬಾ ಒಳ್ಳೆಯದು. ನದಿಗಳಲ್ಲಿ ಸ್ನಾನ ಮಾಡೋಕ್ಕಾಗಲಿಲ್ಲ ಅನ್ನೋರು ನೀವು ಸ್ನಾನ ಮಾಡೋ ನೀರಿಗೆ ಸ್ವಲ್ಪ ಗಂಗಾ ಜಲವನ್ನು ನೀವು ಮಿಕ್ಸ್ ಮಾಡಿ ಸ್ನಾನ ಮಾಡಿದ್ರೆ ತುಂಬಾ ಒಳ್ಳೆಯದಾಗತ್ತೆ. ಇನ್ನು ಆ ದಿನ ಪೂರ್ತಿಯಾಗಿ ಉಪವಾಸವಿದ್ದು ನೀವು ಸಾಯಂಕಾಲ ಸತ್ಯನಾರಾಯಣ ಸ್ವಾಮಿ ಪೂಜೆಯನ್ನು ಕೂಡ ಮಾಡ್ಬೋದು. ಯಾಕೆ ಅಂತಂದರೆ ಹುಣ್ಣಿಮೆ ಇದೆ, ಹಾಗಾಗಿ ವಿಶೇಷವಾಗಿ ಸತ್ಯನಾರಾಯಣ ಸ್ವಾಮಿಯ ಪೂಜೆಯನ್ನು ಮಾಡ್ಬೋದು. ಹಾಗಾಗಿ ಇನ್ನು ವಾರಾಹಿ ದೇವಿಗೂ ಅಷ್ಟೇ, ನೀವು ರಾತ್ರಿಯ ಸಮಯದಲ್ಲಿ ಇಲ್ಲ ಅಂತಂದರೆ ನೀವು ಇಪ್ಪತ್ನಾಲ್ಕನೇ ತಾರೀಕು ಬೆಳಗ್ಗೆ ಐದು ಗಂಟೆ ಹದಿನೆಂಟು ನಿಮಿಷದ ಒಳಗಡೆನೆ ನೀವು ಪೂಜೆ ಮಾಡಬೇಕಾಗತ್ತೆ. ಹಾಗಾಗಿ ನೀವು ಇಪ್ಪತ್ತ್ಮೂರನೇ ತಾರೀಕಿಗೆ ನೀವು ಸಾಯಂಕಾಲ ರಾತ್ರಿ ಸಮಯದಲ್ಲಿ ಅಂದರೆ ಐದು ಗಂಟೆಯಿಂದ ಹತ್ತು ಗಂಟೆ ರಾತ್ರಿ ತನಕ ನೀವು ಯಾವಾಗ ಬೇಕಾದರೂ ಈ ಪೂಜೆಯನ್ನು ಮಾಡ್ಕೊಬೋದು. ನಾನು ತಿಳಿಸ್ಕೊಡ್ತಾ ಇರೋವಂಥ ಈ ವಸ್ತುವನ್ನು ನೀವು ದೇವ್ರ ಮನೇಲಿ ಇಟ್ಟು ಪೂಜೆ ಮಾಡೋದ್ರಿಂದ ನಿಮಗೆ ಯಾವುದೇ ಕಾರಣಕ್ಕೂ ಮಹಾಲಕ್ಷ್ಮಿ ನಿಮ್ಮ ಮನೆಯನ್ನು ಬಿಟ್ಟು ಹೋಗೋದೇ ಇಲ್ಲ, ಶಾಶ್ವತವಾಗಿ ನಿಮ್ಮ ಮನೆಯಲ್ಲೇ ಇರ್ತಾಳೆ ಅಂತಲೇ ಹೇಳ್ಬೋದು. ಅದರಲ್ಲೂ ಹುಣ್ಣಿಮೆ ನಮಗೆ ಮಂಗಳವಾರ ಬಂದಿದೆ. ವಿಶೇಷವಾಗಿ ನಾವು ವಾರಾಹಿ ದೇವಿಗೆ ಮಂಗಳವಾರ, ಶುಕ್ರವಾರ, ಹಾಗೆಯೇ ಪಂಚಮಿ, ಅಷ್ಟಮಿ, ಅಮಾವಾಸ್ಯೆ, ಹುಣ್ಣಿಮೆ ದಿನಗಳಲ್ಲಿ ತುಂಬಾ ವಿಶೇಷವಾದ ಪೂಜೆ ಆರಾಧನೆಯನ್ನು ಮಾಡ್ಕೊತಾ ಇರ್ತೀರಿ. ಹಾಗಾಗಿ ಈ ಸಾರಿ ಹುಣ್ಣಿಮೆ ಮಂಗಳವಾರ ಬಂದಿದೆ, ಅದರಲ್ಲೂ ಹನುಮಾನ್ ಜಯಂತಿ ಕೂಡ ಇದೆ. ಹಾಗಾಗಿ ತುಂಬಾ ವಿಶೇಷ ಅಂತ ಹೇಳ್ಬೋದು ಸ್ನೇಹಿತರೆ. ಹಾಗಾಗಿ ನಾವು ರಾತ್ರಿ ಸಮಯದಲ್ಲಿ ಯಾವ ಪೂಜೆಯನ್ನು ಮಾಡ್ಕೊಬೇಕು, ವಾರಾಹಿ ದೇವಿನ ನೆಂದು ಯಾವ ರೀತಿಯಾಗಿ ಮಾಡ್ಕೊಬೇಕು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ನೀವು ಬೆಳಗ್ಗೆ ಆ ದಿನ ಅಂದರೆ ಇಪ್ಪತ್ತ್ಮೂರನೇ ತಾರೀಕು ಬೆಳಗ್ಗೆ ಪೂಜೆ ಮಾಡ್ಕೊಂಡಿರ್ತೀರ. ಇನ್ನು ಸಾಯಂಕಾಲ ನೀವು ಗೋಧೂಳಿ ಸಮಯದಲ್ಲಿ ಅಂದರೆ ಐದು ಗಂಟೆಯಿಂದ ರಾತ್ರಿ ಹತ್ತು ಗಂಟೆ ಒಳಗಡೆ ಈ ಕೆಲಸವನ್ನು ಮಾಡ್ಕೊಬೇಕಾಗತ್ತೆ. ವಾರಾಹಿ ದೇವಿಯ ಫೋಟೋ ಇತ್ತು ಅಂದರೆ ಫೋಟೋಗೂ ನೀವು ಪೂಜೆ ಮಾಡ್ಕೊಂಡಿರ್ತೀರ. ಅಕಸ್ಮಾತ್ ವಾರಾಹಿ ದೇವಿ ಫೋಟೋ ಇರಲಿಲ್ಲ ಅಂದರೆ ನೀವು ದೇವ್ರ ಮನೇಲಿ ಒಂದು ತುಪ್ಪದ ದೀಪವನ್ನು ಹಚ್ಚಬೇಕಾಗತ್ತೆ. ತುಪ್ಪದ ದೀಪವನ್ನು ಹಚ್ಚಿ ನೀವು ಅದರಲ್ಲೇ ವಾರಾಹಿ ದೇವಿ ಅಂತ ಸ್ಮರಣೆ ಮಾಡ್ತಾ ಈ ಕೆಲಸವನ್ನು ಮಾಡಬೇಕಾಗತ್ತೆ. ಏನು ಮಾಡಬೇಕು ಅನ್ನೋದಾದರೆ ಒಂದು ಗಾಜಿನ ಬೌಲ್ ತೊಗೊಳ್ಳಿ. ಯಾವುದೇ ಕಾರಣಕ್ಕೂ ನೀವು ಪ್ಲಾಸ್ಟಿಕ್ಕು ಸ್ಟೀಲ್ ಯೂಸ್ ಮಾಡೋಕ್ಕೆ ಹೋಗ್ಬೇಡಿ.
ಗಾಜಿನ ಬೌಲ್ ಇರಲಿಲ್ಲ ಅಂದರೆ ಮಣ್ಣಿನ ಬೌಲ್ ಆದರೂ ತೊಗೊಬೇಕು. ನೀವು ಗಾಜಿನ ಬೌಲ್ ತೊಗೊಂಡಿರ್ತೀರ, ಅದರಲ್ಲಿ ಮುಕ್ಕಾಲು ಭಾಗ ಆಗೋಷ್ಟು ನೀವು ಅಕ್ಕಿಯನ್ನು ಹಾಕಬೇಕಾಗತ್ತೆ. ನಂತರ ಮೂರು ಕಡೆ ಚಕ್ಕೆ ಅಂದರೆ ಸಿನಮಿನ್ ಗೊತ್ತಲ್ಲ, ಚಕ್ಕೆ ಅಡುಗೆ ಮನೆಯಲ್ಲೇ ಸಿಗುವಂಥ ಈ ಚಕ್ಕೆಯನ್ನು ನೀವು ಮೂರು ಕಡೆ ನೀವು ನಾನೀಗ ಅಕ್ಕಿ ಒಳಗಡೆ ಇಟ್ಟಿದ್ದೀನಲ್ಲ ಈ ರೀತಿಯಾಗಿ ಸ್ವಲ್ಪ ಉದ್ದ ತೊಗೊಂಡು ಇಡಬೇಕಾಗತ್ತೆ. ಅಕಸ್ಮಾತ್ ನಿಮಗೆ ಚಕ್ಕೆ ಇರಲಿಲ್ಲ, ಸಿನಮಿನ್ ಪೌಡರ್ ಇತ್ತು ಅಂದರೆ ಪೌಡರ್ನು ಕೂಡ ನೀವು ಅಕ್ಕಿ ಆ ಏನು ಮಧ್ಯದಲ್ಲಿ ನಾನು ಇಪ್ಪತ್ತು ರೂಪಾಯಿ ನೋಟು ರೋಲ್ ಮಾಡಿ ಇಟ್ಟಿದ್ದೀನಿ, ಅದ್ರ ಸುತ್ತಲೂ ನೀವು ಏನು ಸಿನಮಿನ್ ಪೌಡರ್ ಇರುತ್ತಲ್ಲ ಆ ಪೌಡ್ರನ್ನೂ ಕೂಡ ಹಾಕ್ಬೋದು ಅದ್ರ ಸುತ್ತಲೂ. ಅಕಸ್ಮಾತ್ ಚಕ್ಕೆ ಇತ್ತು ಅಂದರೆ ಚಕ್ಕೆನ ಮೂರು ಕಡೆಯೂ ನೀವು ಚಕ್ಕೆನ ಕೂಡ ಈ ರೀತಿಯಾಗಿ ಅದ್ರ ಒಳಗಡೆ ಅಂದರೆ ಅಕ್ಕಿಯ ಒಳಗಡೆ ಇಡಬೇಕಾಗತ್ತೆ. ಇನ್ನು ಇಪ್ಪತ್ತು ರೂಪಾಯಿ ನೋಟು ಅಷ್ಟೇ ಲೂಸಾಗಿ ಸ್ವಲ್ಪ ಟೈಟಾಗಿ ಮಾಡೋಕೆ ಹೋಗ್ಬೇಡಿ, ಲೂಸಾಗಿ ರೋಲ್ ಮಾಡಿ ಅಕ್ಕಿ ಒಳಗಡೆ ಮಧ್ಯದಲ್ಲಿ ಇಡಬೇಕಾಗತ್ತೆ. ಇನ್ನು ಇದನ್ನು ನೀವು ಕೈಯಲ್ಲಿ ಇಟ್ಕೊಂಡು ಅಮ್ಮನ ಮಂತ್ರವನ್ನು ನೀವು ಇಪ್ಪತ್ತೊಂದು ಬಾರಿ ಹೇಳ್ಕೊಬೇಕಾಗತ್ತೆ. ಮಂತ್ರನೂ ಕೂಡ ಈಗಿದೆ ನೋಡಿ ಸ್ನೇಹಿತರೆ, ಸ್ಕ್ರೀನ್ ಮೇಲೆ ಬರ್ತಾ ಇದೆ. ಇದನ್ನು ನೋಡಿಕೊಂಡು ನೀವು ಇಪ್ಪತ್ತೊಂದು ಸಾರಿ ಹೇಳ್ಬೇಕಾಗತ್ತೆ. ಓಂ ಧನ ಸಮೃದ್ಧಿಂ ದೇಹಿ ದೇಹಿ ನಮಃ, ಓಂ ಧನ ಸಮೃದ್ಧಿಂ ದೇಹಿ ದೇಹಿ ನಮಃ, ಓಂ ಧನ ಸಮೃದ್ಧಿಂ ದೇಹಿ ದೇಹಿ ನಮಃ. ಈ ಮಂತ್ರವನ್ನು ನೀವು ಇಪ್ಪತ್ತೊಂದು ಸಾರಿ ಹೇಳ್ಕೊಬೇಕಾಗತ್ತೆ. ಈ ರೀತಿಯಾಗಿ ಹೇಳ್ಕೊಳ್ಳೋದ್ರಿಂದ ನಮ್ಮ ಮನೆಯಲ್ಲಿ ಧನ ಧಾನ್ಯ ಸಮೃದ್ಧಿಯಾಗಿ ಇರುತ್ತೆ ಸ್ನೇಹಿತರೆ. ಹಾಗಾಗಿ ಮಹಾಲಕ್ಷ್ಮಿ ಶಾಶ್ವತವಾಗಿ ನಮ್ಮ ಮನೆಯಲ್ಲಿ ನೆಲೆಸ್ತಾಳೆ ಅಂತಲೇ ಹೇಳ್ಬೋದು. ಹಾಗಾಗಿ ನೀವು ರಾತ್ರಿ ಸಮಯದಲ್ಲಿ ಅದರಲ್ಲೂ ನೀವು ವಾರಾಹಿ ದೇವಿಯನ್ನು ನೆನೆದು ಮಹಾಲಕ್ಷ್ಮಿಯನ್ನು ನೆನೆದು ಈ ರೀತಿಯಾಗಿ ಮಾಡ್ಕೊಳ್ಳೋದ್ರಿಂದ ನಿಮ್ಮ ಮನೆಯಲ್ಲಿ ಯಾವುದೇ ಕಾರಣಕ್ಕೂ ನಿಮಗೆ ದುಡ್ಡಿನ ಕೊರತೆ ಆಗಲಿ ಅಥವಾ ನಿಮಗೆ ಧಾನ್ಯದ ಕೊರತೆ ಆಗಲಿ ಆಗಲ್ಲ. ನಮಗೆ ಬೇಕಾಗಿರೋದು ಇಷ್ಟೇ ಅಲ್ವಾ ಸ್ನೇಹಿತರೆ, ಧನ ಧಾನ್ಯ ಎರಡು ಇದ್ದರೆ ಸಾಕು, ನಮಗೆ ಆ ಕೊರತೆ ಇಲ್ಲ ಅಂತಂದರೆ ಮನೆಯಲ್ಲಿ ಸುಖ ಶಾಂತಿ ನೆಮ್ಮದಿ ಅನ್ನೋದು ನೆಲೆಸುತ್ತೆ. ಹಾಗಾಗಿ ಈ ಎರಡಕ್ಕೂ ಕೊರತೆ ಆಗಬಾರ್ದು ಅನ್ನೋದಾದರೆ ನೀವು ಈ ರೀತಿಯಾಗಿ ಅಕ್ಕಿನ ಇಲ್ಲಿ ನೀವು ಏನು ಚಕ್ಕೆ ಇರುತ್ತಲ್ಲ ಆ ಚಕ್ಕೆನ ನೀವು ಮೂರೂ ಸೈಡು ಇಟ್ಟು ಮಧ್ಯದಲ್ಲಿ ಒಂದು ಇಪ್ಪತ್ತು ರೂಪಾಯಿ ನೋಟನ್ನು ನೀವು ರೋಲ್ ಮಾಡಿ ಇಟ್ಟು ನೀವು ದೇವ್ರ ಮುಂದೆ ಇಟ್ಟು ನೀವು ಕೈಯಲ್ಲಿ ಇಟ್ಕೊಂಡು ಈ ಮಂತ್ರವನ್ನು ಹೇಳಿ ನೀವು ದೇವ್ರ ಮನೇಲಿ ಇಡಬೇಕಾಗತ್ತೆ. ಅಕಸ್ಮಾತ್ ದೇವ್ರ ಮನೇಲಿ ಜಾಗ ಇಲ್ಲ, ನಾನು ತುಂಬ ಚಿಕ್ಕದಿದೆ ದೇವ್ರ ಮನೆ ಅನ್ನೋರು ನೀವು ಕ್ಯಾಶ್ ಬಾಕ್ಸ್ ಇಡ್ತೀರಲ್ಲ, ಕ್ಯಾಶ್ ಬಾಕ್ಸಲ್ಲಿ ಕೂಡ ಇಟ್ಕೊಬೋದು, ಇಲ್ಲ ಅಂದರೆ ಅಡುಗೆ ಮನೇಲಿ ಕೂಡ ಇಡ್ಬೋದು. ಈ ಮೂರು ಜಾಗದಲ್ಲಿ ನಿಮ್ಗೆ ಎಲ್ಲಿ ಅನುಕೂಲ ಆಗುತ್ತೋ ಆ ಜಾಗದಲ್ಲಿ ಇಟ್ಕೊಳ್ಳಿ. ಇಲ್ಲ ಅಂದರೆ ನೀವು ವ್ಯಾಪಾರ ಮಾಡೋ ಸ್ಥಳ ಇದೆ ಅನ್ನಂಗಿದ್ರೆ ನೀವು ವ್ಯಾಪಾರ ಮಾಡೋ ಜಾಗದಲ್ಲೂ ಕೂಡ ಈ ಬೌಲನ್ನು ತೊಗೊಂಡೋಗಿ ಇಡ್ಬೋದು. ಇಲ್ಲ ಮನೇಲೇ ವ್ಯಾಪಾರ ಮಾಡ್ತಾಯಿದ್ದೀನಿ, ನಾನು ಟೈಲರಿಂಗ್ ಮಾಡ್ತಾಯಿದ್ದೀನಿ, ಬ್ಯೂಟಿ ಪಾರ್ಲರ್ ಮಾಡ್ತಾಯಿದ್ದೀನಿ, ಈ ಥರ ಯಾವುದಾದ್ರೂ ಒಂದು ಬಿಸ್ನೆಸ್ ಮಾಡ್ತಾಯಿದ್ರೆ ಆ ಬಿಸ್ನೆಸ್ ಜಾಗದಲ್ಲೂ ತೊಗೊಂಡೋಗಿ ನೀವು ಈ ಬೌಲನ್ನು ಇಡ್ಬೋದು. ಇನ್ನು ಇದು ಬೌಲಲ್ಲಿ ಇಟ್ಟಿರೋಂಥ ಅಕ್ಕಿ ಹಾಕ್ಬೋದು ಅಥವಾ ಸಿನಮಿನ್ ಹಾಕ್ಬೋದು, ದುಡ್ಡು ಹಾಕ್ಬೋದು. ಏನು ಮಾಡಬೇಕು ಅನ್ನೋದಾದರೆ ಈ ಹುಣ್ಣಿಮೆ ಇಟ್ಟಿರ್ತೀರ, ನೆಕ್ಸ್ಟ್ ಹುಣ್ಣಿಮೆಗೆ ನೀವು ಆ ಚಕ್ಕೆ ಏನಿರುತ್ತೆ ಚಕ್ಕೆ ಮತ್ತು ದುಡ್ಡನ್ನು ತೊಗೊಳ್ಳಿ.
ಆ ಅಕ್ಕಿ ಏನಿರುತ್ತಲ್ಲ, ಅಕ್ಕಿನ ತೊಗೊಂಡೋಗಿ ಯಾವುದಾದ್ರೂ ಪಕ್ಷಿಗಳಿಗೆ ಇರುತ್ತಲ್ಲ, ಪಾರಿವಾಳ ಆಗಲಿ ಅಥವಾ ಕಾಗೆ ಆಗಲಿ, ಯಾವ ಪಕ್ಷಿ ಇರುತ್ತೋ ಆ ಪಕ್ಷಿಗೆ ನೀವು ಆಹಾರವಾಗಿ ಕೊಡಬೇಕಾಗತ್ತೆ. ಇನ್ನು ನೆಕ್ಸ್ಟ್ ಅದೇ ರೀತಿಯಾಗಿ ಹುಣ್ಣಿಮೆ ದಿನ ಮತ್ತೆ ಆ ಬೌಲನ್ನು ತೊಳ್ಕೊಂಡು ಒರೆಸ್ಕೊಂಡು ನೀವು ಬೌಲ್ಗೆ ಮತ್ತೆ ಸೇಮ್ ಇದೇ ರೀತಿಯಾಗಿ ಮುಕ್ಕಾಲು ಭಾಗ ಆಗಷ್ಟು ಅಕ್ಕಿ ಇಟ್ಕೊಳ್ಳಿ. ಅಕ್ಕಿ ಹಾಕ್ಕೊಂಡು ನಂತರ ನೀವು ಏನು ಆ ಚಕ್ಕೆ ತೆಗೆದಿಟ್ಕೊಂಡಿರ್ತೀರಲ್ಲ ಅದೇ ಚಕ್ಕೆನೇ ನೀವು ಇಡ್ಬೋದು. ಮತ್ತು ಇಪ್ಪತ್ತು ರೂಪಾಯಿ ನೋಟು ಕೂಡ ಅದನ್ನೇ ಇಡ್ಬೋದು. ಈ ರೀತಿಯಾಗಿ ನೀವು ಒಂದು ಮೂರು ತಿಂಗಳು ಮಾಡ್ತಾ ಬನ್ನಿ ಸ್ನೇಹಿತರೆ. ಒಂದು ಮೂರು ಪೌರ್ಣಿಮೆಗೆ ನೀವು ಕಂಟಿನ್ಯೂಸ್ ಆಗಿ ಮಾಡ್ತಾ ಬನ್ನಿ, ನಿಮ್ಮ ಮನೇಲಿ ಎಷ್ಟು ಚೇಂಜಸ್ ಆಗುತ್ತೆ ಅಂತ ನಿಮಗೆ ಗೊತ್ತಾಗುತ್ತೆ. ನನಗೆ ಎಷ್ಟೊಂದು ಜನ ಹೇಳ್ತಾ ಇರ್ತಾರೆ, ನಾನು ಎಷ್ಟೇ ದುಡಿದ್ರೂ ಕೈಯಲ್ಲಿ ಹಣ ನಿಲ್ತಾ ಇಲ್ಲ ಅನ್ನೋರು ಕೂಡ ಈ ರೀತಿಯಾಗಿ ಮಾಡ್ತಾ ಬನ್ನಿ, ಖಂಡಿತ ನಿಮಗೆ ಹಣ ಕೈಯಲ್ಲಿ ನಿಲ್ಲದಾಗಲಿ, ನೀವು ದುಡ್ದಂಥ ದುಡ್ಡು ನಿಮಗೆ ಮನೇಲಿ ನೀವು ಈಗ ತೊಗೊಂಬಂದು ಇಟ್ಟಿರ್ತೀರ, ಅದು ಅಷ್ಟು ಪೂರ್ತಿಯಾಗಿ ಖರ್ಚಾಗ್ತಾ ಇರೋದು, ಅದರಲ್ಲಿ ಸ್ವಲ್ಪ ಉಳಿತಾಯ ಅನ್ನೋದು ಆಗ್ತಾ ಹೋಗುತ್ತೆ. ನೀವು ಪ್ರತಿ ಹುಣ್ಣಿಮೆಗೂ ಮಾಡ್ತಾ ಬನ್ನಿ. ಈ ರೀತಿಯಾಗಿ ಕಂಟಿನ್ಯೂಸ್ ಆಗಿ ಮೂರು ಹುಣ್ಣಿಮೆ ಮಾಡ್ಕೊಳ್ಳೋಷ್ಟರಲ್ಲಿ ಚೇಂಜಸ್ ನಿಮಗೆ ಗೊತ್ತಾಗುತ್ತೆ. ನೀವೇ ಹೇಳ್ತೀರ, ಹೌದು ಮೇಡಮ್, ನಾನು ಇದು ಮಾಡ್ಕೊಂಡಿದ್ದಾದಮೇಲೆ ನನಗೆ ಹಣ ಉಳಿಯೋದಕ್ಕೆ ಶುರು ಆಗಿದೆ, ನಾವು ಇದನ್ನ ಯಾವುದೇ ಕೆಲಸಕ್ಕೆ ಕೈ ಹಾಕಿದ್ರು ನನಗೆ ಸಕ್ಸಸ್ ಅನ್ನೋದು ಸಿಗೋದಕ್ಕೆ ಶುರು ಆಗಿದೆ, ಮಹಾಲಕ್ಷ್ಮಿ ನಮ್ಮ ಮನೆಯಲ್ಲಿ ಶಾಶ್ವತವಾಗಿ ಇದ್ದಾಳೆ ಅನ್ನೋ ಫೀಲಿಂಗ್ ನಿಮಗೆ ಬರುತ್ತೆ. ಹಾಗಾಗಿ ಎಲ್ಲರೂ ಮಾಡ್ಕೊಳ್ಳಿ, ತುಂಬಾ ಈಸಿ ಇದೆ. ನಾವು ಪೂಜೆ ಆದಮೇಲೆ ಚಂದ್ರ ದೇವನಿಗೆ ಯಾವ ರೀತಿಯಾಗಿ ನಾವು ಆರ್ಘ್ಯ ಕೊಡಬೇಕು, ಚಂದ್ರ ದೋಷ ಇದ್ರೂ ಕೂಡ ಪರಿಹಾರ ಆಗುತ್ತೆ. ಹಾಗಾಗಿ ಯಾವ ರೀತಿಯಾಗಿ ನಾವು ಆರ್ಘ್ಯ ಕೊಡಬೇಕು ಅನ್ನೋದಾದರೆ, ಒಂದು ಬೆಳ್ಳಿ ಲೋಟ ಅಥವಾ ಬೆಳ್ಳಿ ಚೆಂಬಿತ್ತು ಅಂದರೆ ನೀವು ಅದರಲ್ಲಿ ಅರ್ಧ ಹಾಲು ಅರ್ಧ ನೀವು ನೀರು ಹಾಕ್ಕೊಂಡು ಅದಕ್ಕೆ ಒಂದು ಬಿಳಿ ಹೂವನ್ನು ಹಾಕ್ಕೊಂಡು ನೀವು ಆರ್ಘ್ಯವನ್ನು ಕೊಡಬೇಕಾಗತ್ತೆ. ಅಕಸ್ಮಾತ್ ಬೆಳ್ಳಿ ಚೆಂಬು ಇರಲಿಲ್ಲ, ಬೆಳ್ಳಿ ಲೋಟ ಇರಲಿಲ್ಲ ಅಂದರೆ ನೀವು ತಾಮ್ರದ ಲೋಟ ತಾಮ್ರದ ಚೆಂಬನ್ನು ತಗೊಂಡು ನೀವು ಅದರಲ್ಲೂ ಕೂಡ ಆರ್ಘ್ಯವನ್ನು ಕೊಡಬೇಕಾಗತ್ತೆ. ಇನ್ನು ಆರ್ಘ್ಯ ಕೊಡೋ ಸಮಯದಲ್ಲಿ ಯಾವ ಮಂತ್ರವನ್ನು ಹೇಳ್ಕೊಬೇಕು ಅನ್ನೋದಾದರೆ, ಓಂ ಚಂದ್ರಮಸೇ ನಮಃ, ಓಂ ಚಂದ್ರಮಸೇ ನಮಃ ಈ ಮಂತ್ರವನ್ನು ಹೇಳ್ಕೊಂಡು ನೀವು ಚಂದ್ರದೇವನಿಗೆ ಆರ್ಘ್ಯವನ್ನು ಕೊಡಬೇಕಾಗತ್ತೆ. ನಂತರ ಅಲ್ಲೇ ನೀವು ಹೊರಗಡೆನೆ ಒಂದು ಐದು ನಿಮಿಷ ಕೂತ್ಕೊಂಡು ಚಂದ್ರದೇವನನ್ನು ನೀವು ಧ್ಯಾನ ಮಾಡ್ತಾ ನೀವು ಕೂತ್ಕೊಬೇಕಾಗತ್ತೆ. ಇನ್ನು ದಾನ ಅಂತ ಬಂದರೆ ಏನು ಕೊಡ್ಬೋದು ಅನ್ನೋದಾದರೆ, ನೀವು ಹುಣ್ಣಿಮೆ ದಿನ ನೀವು ಅಕ್ಕಿ ಅಕ್ಕಿಯನ್ನು ದಾನ ಕೊಡ್ಬೋದು, ಹಾಲು, ಮೊಸರು, ಬೆಳ್ಳಿ ಈ ಥರದ ವಸ್ತುಗಳನ್ನು ದಾನ ಕೊಡ್ಬೋದು. ಈಗಂತೂ ಬೆಳ್ಳಿ ರೇಟ್ ಜಾಸ್ತಿ ಇದೆ, ಹಾಗಾಗಿ ಬೆಳ್ಳಿಯನ್ನು ದಾನ ಕೊಡೋಕ್ಕಾಗಲ್ಲ. ಹಾಗಾಗಿ ಅಕ್ಕಿ ನಿಮಗೆ ಎಷ್ಟಾಗುತ್ತೋ ಅಷ್ಟು ಒಂದು ಕೆ ಜಿ, ಅರ್ಧ ಕೆ ಜಿ, ಎರಡು ಕೆ ಜಿ ಈ ರೀತಿಯಾಗಿ ಅಕ್ಕಿ ದಾನ ಕೊಡಿ. ಒಂದು ಅರ್ಧ ಲೀಟ್ರು, ಒಂದು ಲೀಟ್ರ್ ಆಗಷ್ಟು ಮೊಸರು, ಹಾಲನ್ನು ನೀವು ದಾನ ಕೊಟ್ಟರೆ ತುಂಬಾ ಒಳ್ಳೆಯದು. ಇಷ್ಟು ಕೊಡಬೇಕು ಅಂತ ಏನೂ ಇಲ್ಲ ಸ್ನೇಹಿತರೆ. ಒಂದು ಕೆ ಜಿ ಅಕ್ಕಿ ದಾನ ಕೊಟ್ಟರೂ ಪರವಾಗಿಲ್ಲ, ಅಥವಾ ಒಂದು ಅರ್ಧ ಲೀಟ್ರ್ ನೀವು ಹಾಲು ದಾನ ಕೊಟ್ಟರೂ ಪರವಾಗಿಲ್ಲ. ಯಾರಿಗೆ ಅವಶ್ಯಕತೆ ಇರುತ್ತೆ ನೋಡಿ, ಅವರಿಗೆ ನೀವು ದಾನ ಕೊಟ್ಟರೆ ತುಂಬಾ ಒಳ್ಳೆಯದಾಗತ್ತೆ. ಚಂದ್ರ ದೋಷ ಇದೆ ಅಂತಾರಲ್ಲ, ಆ ಚಂದ್ರ ದೋಷ ಕೂಡ ಕಡಿಮೆ ಆಗ್ತಾ ಹೋಗುತ್ತೆ. ಹಾಗಾಗಿ ಎಲ್ಲರೂ ಮಾಡ್ಕೊಳ್ಳಿ, ನಿಮ್ಮ ಕೈಲಾದಷ್ಟು ದಾನ ಕೊಡಿ. ಹಾಗೆಯೇ ನೀವು ಐದು ಗಂಟೆಯಿಂದ ರಾತ್ರಿ ಹತ್ತು ಗಂಟೆ ಒಳಗಡೆ ಈ ರೀತಿಯಾಗಿ ಅಕ್ಕಿಯಿಂದ ನೀವು ಪೂಜೆ ಮಾಡ್ಕೊಳ್ಳೋದ್ರಿಂದನೂ ತುಂಬಾ ಒಳ್ಳೆಯದಾಗುತ್ತೆ.
ವಾರಾಹಿ ದೇವಿಯನ್ನು ನೆನೆದು ಈ ರೀತಿಯಾಗಿ ಮಂತ್ರವನ್ನು ಹೇಳ್ಕೊಳ್ಳೋದಾಗಲಿ, ಮಹಾಲಕ್ಷ್ಮಿಯನ್ನು ನೆನೆದು ಈ ರೀತಿಯಾಗಿ ಪೂಜೆ ಮಾಡೋದಾಗಲಿ ತುಂಬಾ ಒಳ್ಳೆಯದು. ಅದರಲ್ಲೂ ಮಂಗಳವಾರ ಹುಣ್ಣಿಮೆ ಬಂದಿದೆ ಸ್ನೇಹಿತರೆ, ಮತ್ತಷ್ಟು ವಿಶೇಷ ಅಂತ ಹೇಳ್ಬೋದು ವಾರಾಹಿ ದೇವಿಗೆ. ಹಾಗಾಗಿ ಮೂರು ಹುಣ್ಣಿಮೆಗಳ ಕಾಲ ನೀವು ಈ ರೀತಿಯಾಗಿ ಮಾಡ್ತಾ ಬನ್ನಿ, ನಿಮ್ಮ ಮನೆಯಲ್ಲಿ ಚೇಂಜಸ್ ಅನ್ನೋದು ನಿಮಗೆ ಗೊತ್ತಾಗುತ್ತೆ. ಇನ್ನು ಈ ವಿಡಿಯೋ ಹೇಗನ್ನಿಸ್ತು ಅಂತ ನೀವು ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you friends.